ತುಳುವಿನ ಪ್ರಪ್ರಥಮ ಕ್ಯಾಲೆಂಡರ್ ಕಾಲಕೋಂದೆಯ 13ನೇ ವರ್ಷದ ಯಶಸ್ವಿ ಬಿಡುಗಡೆ. ತುಳುನಾಡಿನ ಸರ್ವಧರ್ಮೀಯರ ಹಬ್ಬ ಆಚರಣೆ ಹಾಗೂ ತುಳುನಾಡಿನ ಆಯನ ಜಾತ್ರೆ ಮುಂತಾದ ವಿಶೇಷ ದಿನಗಳ ಬಗ್ಗೆ ಸಮಗ್ರ ಮಾಹಿತಿಯನ್ನು ಒಳಗೊಂಡ ಕಾಲಕೋಂದೆ tulu ದಿನದರ್ಶಿಕೆಯು 13ನೇ ವರ್ಷದ ಬಿಡುಗಡೆ ಪತ್ರಿಕಾ ಭವನದಲ್ಲಿ ನಡೆಯಿತು. ಬಳಿಕ ಮಾತನಾಡಿದ ಪ್ರಥಮ ಡಿಜಿಟಲ್ tulu ಲಿಪಿ ವಿನ್ಯಾಸಕ ಡಾಕ್ಟರ್ ಪ್ರವೀಣ್ ರಾಜ್ ಎಸ್ ರಾವ್, ತುಳುವರ ಸಿಂಗೊಡೆಯಿಂದ ಪ್ರಾರಂಭವಾಗಿ ಸಂಕ್ರಾಂತಿ, ತಿಥಿ ನಕ್ಷತ್ರಗಳನ್ನು ಕೆಡ್ವಸ, tulu ದೀಪಾವಳಿ, ಬಲೆ ಲೆಪ್ಪುನ ದಿನ, ಪತ್ತನಾಜೆ, ಆಟಿ, ಸೋಣ, ಮಾರ್ನಮಿ, ಆಯನೋ, ಕೋಲ, ಕೊಡಿ, ತೇರು, ಜಾತ್ರೆಗಳು ಮೊದಲಾದ ವಿಶೇಷತೆ, ಮೌಢ್ಯ ಹಾಗೆಯೇ ಗ್ರಹಣ ಕಾಲಗಳ ಬಗೆಗೆ ನಿಖರವಾಗಿ ಕ್ಯಾಲೆಂಡರ್ನಲ್ಲಿ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಬೌದ್ಧ, ಜೈನ ಧರ್ಮಗಳ ಹಬ್ಬಗಳ ಬಗೆಗೆ ಮಾಹಿತಿ ನೀಡುವ ಈ ಕ್ಯಾಲೆಂಡರ್ ನಾಡಿನ ಸಮಸ್ತರಿಗೆ ಬಹುಪಯೋಗಿ ದಿನದರ್ಶಿಕೆಯಾಗಲಿದೆ ಎಂದರು.
ಕ್ಯಾಲೆಂಡರ್ ಎಂಕುಲು ತಯಾರು ಮಾಡ್ತ ಅವು ಅವಲ ಇತ್ತೆ ತಯಾರು ಮಾಡ್ತದೆ. ಇತ್ತೆ 13ನೇ ವರ್ಷ ಇಂದು ಬಿಡುಗಡೆ ಆವೊಂದುಂಡು. ಅಪಗ ಆರು ಕಾಲ ಕೋಂದೆ ಪನ್ಪಿನ ಒಂಜಿ ಪುದರ ಕೊರಿಯೆ. ಪ್ರಥಮತ ಐಕ್ ಪುದರ್ ಇಜ್ಜಾಂಡ್. ಎಂಕುಲು ಇಂಚನೆ ಮಲ್ತ ಒಂಜಿ ರಿಲೀಸ್ ಮಲ್ತ. ಐತೊಕಾರ ಪಂಡಿರ ಒಬ್ಬ ಅಂಚೆ ಬೊಡ್ಚಿ, ಐಕ್ ಒಂಜಿ ಕಾಲ ಕೋಂದೆ ಬಂದು ದಿಕ್ಕ ಕಾಲ ಕಾಲ ಕೋಪೆ ಬಂದು ಉಂಡು. ಬಟ್ ಅವು ಆತೊಂಜಿ ಸರಿಯಾಪುಜಿ, ಪ್ರಾಸಬದ್ಧವಾದ ಇಜ್ಜಿ. ಐಕ್ ಕಾಲ ಕೋಂದೆ ಪನ್ಪಿನ ವಿಷಯ ಮಲ್ಪೊಲಿ ಬಂದ ಆರು ಪಂಡೇರ್. ಐಡ್ ಪಕ್ಕ ಯಾನ್ ಡಾಕ್ಟರ್ ಪದ್ಮನಾಭ ಕೇಕುನಾರಡ ಕೇಂಡೆ, ಕೋಂದೆ ಪನ್ಪಿನ ವಿಷಯ ಪನ್ಪಿನ ತುಳುಟು ಬರ್ಪುಣ ಅವನ್ ದಯಪಂಡ ಯಾನ್ಲ ಕೇಂದಿಜವು. ಅಂಚ ಆರು ಪಂಡೇರ್ ಅವು ಉಂಡು, ಪದಕೋಶಡ್ ಉಂಡು. ಕೋಂದೆ ಪಂಡ ಗೊಂಚಲು ಬಂದ ಅರ್ಥ ಅಂದ್, ಕಾಲದ ಗೊಂಚಲು. ಅಂಚ ಅದ ಐನೇ ಎಂಕುಲು ಪುದರ್ ಪಾಡಿಯ. ಪಾಡಿ ಬೊಕ್ಕ ಅವು ಈತು ವರ್ಷ ಇಂಚ ಬರೋಂದುಂಡು.
ಕರ್ನಾಟಕ tulu ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ತಾರನಾಥ ಗಟ್ಟಿ ಕಾಪಿಕಾಡ್ ಮಾತನಾಡಿ, ತುಳುವಿನಲ್ಲಿ ಸಮಗ್ರ ಹಬ್ಬ ಹರಿದಿನ ಜಾತ್ರೆಗಳ ಬಗೆಗಿನ ಮಾಹಿತಿ ನೀಡುತ್ತಿರುವ tulu kannada ಕಾಲಕೊಂದೆ ಕ್ಯಾಲೆಂಡರನ್ನು ತುಳುವಿನ ಪ್ರಥಮ ಗಣಕೀಕೃತ ಲಿಪಿ ತೌಳವದ ವಿನ್ಯಾಸಕಾರ ಡಾಕ್ಟರ್ ಪ್ರವೀಣ್ ರಾಜ್ ಎಸ್.ಆರ್ ಅವರು ತಯಾರು ಮಾಡಿದ್ದಾರೆ. ತೌಳವ tulu ಲಿಪಿ ತಂತ್ರಾಂಶದ ಸಹಾಯದಿಂದ ವರ್ಷಗಳಿಂದ ಪ್ರತಿ ವರ್ಷವೂ ಕ್ಯಾಲೆಂಡರನ್ನು ತಯಾರಿಸುತ್ತಿದ್ದು, ಸಾರ್ವಜನಿಕರಿಗೆ ಉಚಿತವಾಗಿ ನೀಡುತ್ತಾ ಬಂದಿರುವುದು ನಿಜಕ್ಕೂ ಉತ್ತಮವಾದ ಕೆಲಸವೆಂದು ಶ್ಲಾಘಿಸಿದರು.
ಒಂಜಿ ವ್ಯಕ್ತಿ ಮಂತದೆ ಐನ್ ಊರಿಡಿಕ ಧರ್ಮಾರ್ಥವಾದ ಪಟ್ಟೊಂದುಲ್ಲೆಂದು ಪಂಡ ಐಡ್ದು ಮಲ್ಲ ಸೇವೆ ನಮಕ್ ಖಂಡಿತ ಬೇತಲ್ಪಲ ತೂಯರ ತಿಕ್ಕಂದು.
ಇತ್ತೆ ಬೇತೆ ಬೇತೆ ಸಂಘ ಅತ್ತಂಡ ಸಂಸ್ಥೆ ಅತ್ತಂಡ ಇನ್ಸ್ಟಿಟ್ಯೂಷನ್ಸ್ ಅಂದು ಮಾತ ಬೇತೆ ಬೇತೆ ನೆಲೆಟ್ ತುಳುಕಾದ್ ಬೇಲೆ ಮಂತೊಂದು ಬರೊಂದುಂಡು. ಐತ ನಡುಟು ಮೇರ್ನ ರಾಷ್ಟ್ರೀಯ ಸಾಕ್ಷರತಾ ಸಮಿತಿದ ನೆಲೆಟ್ ಆರೊಂಜಿ ತುಳುತ ಕ್ಯಾಲೆಂಡರ್ ಮಾತ್ರ ಐನ್ ಊರೊರ್ಮೆಲ ಲೋಕೊರ್ಮೆಲ ಐನ್ ಒಂದು ಐನ್ ಉಚಿತವಾದ ಧರ್ಮಾರ್ಥವಾದ ಪಟ್ಟೊಂದು ಬರ್ಪುನ ಒಂದು ಬಾರಿ ಪೆರ್ಮೆದ ವಿಷಯ.
ಪತ್ರಿಕಾಗೋಷ್ಠಿಯಲ್ಲಿ ಆರ್ಸಿಎಸ್ಎಸ್ನ ತಾಂತ್ರಿಕ ಸಲಹೆಗಾರರಾದ ವಿವೇಕ್, tulu ಪರಿಷತ್ನ ಅಧ್ಯಕ್ಷರಾದ ಶುಭೋದಯ ಆಳ್ವ, ಸದಸ್ಯರಾದ ರಾಮಕೃಷ್ಣ ಮುಂತಾದವರು ಉಪಸ್ಥಿತರಿದ್ದರು.